ಗ್ರಾಮೀಣ ಮಹಿಳೆಯರ ಬದುಕನ್ನು ಹಸನುಗೊಳಿಸಲು ಕೇಂದ್ರ ಸರ್ಕಾರ ನಮೋ ಡ್ರೋನ್ ದೀದಿ ಯೋಜನೆಯನ್ನು ಜಾರಿಗೊಳಿಸಿದ್ದು, ಹಲವು ಮಹಿಳೆಯರು ಸಶಕ್ತರಾಗಲು ಸಾಧ್ಯವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ಗ್ರಾಮೀಣ ಮಹಿಳೆಯರನ್ನು ಸಶಕ್ತಗೊಳಿಸಲು ನಮೋ ಡ್ರೋನ್ ದೀದಿ ಯೋಜನೆಯನ್ನು ಜಾರಿಗೆ ತಂದಿದೆ. 21ನೇ ಶತಮಾನದ ತಾಂತ್ರಿಕ ಕ್ರಾಂತಿಗೆ ನಾರಿಶಕ್ತಿ ಕಾರಣವಾಗಬೇಕು ಅನ್ನುವ ಆಶಯವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಹೊಂದಿದ್ದು, ಹಳ್ಳಿಗಳಲ್ಲಿ ಡ್ರೋನ್ ಮೂಲಕ ಹೊಸ ಕ್ರಾಂತಿಯನ್ನು ಆರಂಭಿಸಲು ಮುನ್ನುಡಿ ಬರೆಯಲಾಗಿದೆ. ಗ್ರಾಮೀಣ ಪ್ರದೇಶದ ಮಹಿಳೆಯರು ಉದ್ಯೋಗಕ್ಕಾಗಿ ವಲಸೆ ಹೋಗಬಾರದು ಅನ್ನುವ ಗುರಿಯೊಂದಿಗೆ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ. ಕೃಷಿ ಕ್ಷೇತ್ರದಲ್ಲಿ ಮಹಿಳೆಯರನ್ನು ಸ್ವಾವಲಂಬಿಗೊಳಿಸಲು ಡ್ರೋನ್ ದೀದಿ ಯೋಜನೆಯನ್ನು ಜಾರಿಗೆ ತಂದಿದೆ. ಇದರಿಂದ ಔಷಧಿ ಸಿಂಪಡಣೆ ಕಾರ್ಯ ಸುಲಭವಾಗಿದ್ದು, ಶಿವಮೊಗ್ಗ ಜಿಲ್ಲೆಯಲ್ಲಿ ಡ್ರೋನ್ ದೀದಿಯರು ಅಡಿಕೆ ಸೇರಿದಂತೆ ಮತ್ತಿತರ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಕಡಿಮೆ ದರದಲ್ಲಿ ಹಾಗೂ ಕ್ಲಪ್ತ ಸಮಯದಲ್ಲಿ ಔಷಧಿ ಸಿಂಪಡಣೆ ಇದರಿಂದ ಸಾಧ್ಯವಾಗುವುದರಿಂದ ರೈತರಿಗೆ ಹಣ ಉಳಿತಾಯವಾಗುವುದರ ಜೊತೆಗೆ ಸಮಗ್ರವಾಗಿ ಎಲ್ಲ ಗಿಡಗಳಿಗೂ ಔಷಧಿ ಸಿಂಪಡಣೆ ಸಾಧ್ಯವಾಗಿದೆ. ಇದರಿಂದ ಕೂಲಿ ಕಾರ್ಮಿಕರ ಕೊರತೆಯ ಸಮಸ್ಯೆಯು ನೀಗಿದ್ದು, ಸಣ್ಣ ಹಿಡುವಳಿದಾರರಿಗೆ ತುಂಬ ಅನುಕೂಲವಾಗಿದೆ. ಇನ್ನು ಈ ಯೋಜನೆಯ ಫಲಾನುಭವಿ ಆಶಾರಾಣಿಯವರು ಮಾತನಾಡಿದ್ದು, ಡ್ರೋನ್ ಮೂಲಕ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಪ್ರದೇಶಕ್ಕೆ ಔಷಧಿ ಸಿಂಪಡಣೆ ಮಾಡಬಹುದು. ಒಂದು ಎಕರೆಗೆ 400 ರೂಪಾಯಿ ದರವನ್ನು ನಿಗದಿಪಡಿಸಿರುವುದಾಗಿ ಹೇಳಿದ್ದಾರೆ.
ಕೇಂದ್ರ ಸರ್ಕಾರದಿಂದ ಡ್ರೋನ್ ದೀದಿ ಯೋಜನೆಯನ್ನು ನರೇಂದ್ರ ಮೋದಿಜಿಯವರು ಜಾರಿಗೆ ತಂದಿದ್ದರಿಂದ ನಮ್ಮ ಡಿಸ್ಟಿಕ್ಕಿಂದ ನನಗೆ ಕೃಷಿ ಅಧಿಕಾರಿಗಳು ಸೆಲೆಕ್ಟ್ ಮಾಡಿ ಕಳಿಸಿದ್ರು. ಅಲ್ಲಿಂದ ನಮಗೆ ತರಬೇತಿನೂ ಪಡ್ಕೊಂಡು ಬಂದೆ. ಮೈಸೂರಲ್ಲಿ 16 ದಿನ ಟ್ರೈನಿಂಗ್ ಆಯಿತು. ಅಲ್ಲಿ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಮೇಲೆ ಒಂದು 3 ಮಂತ್ಸ್ಗೆ ನನಗೆ ಡ್ರೋನ್ನ ಡಿಸ್ಟ್ರಿಬ್ಯೂಟ್ ಮಾಡೋದು, ಇಫ್ಕೋ ಕಂಪ್ನಿಯವರು ಡ್ರೋನನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಅಲ್ಲಿಂದ ನಾವು ಇವಾಗ ಡ್ರೋನಿಂದ ಜನಗಳಿಗೆಲ್ಲ ಈಗ ಟೈಮ್ ಸೇವ್ ಆಗುತ್ತೆ. ಮತ್ತು ಈಗ ಲೇಬರ್ ಪ್ರಾಬ್ಲಮ್ ಎಲ್ಲ ತುಂಬ ಇದೆ ಸರ್ ಹಳ್ಳಿಗಳಲ್ಲಿ. ಅದೆಲ್ಲದನ್ನು ಕೂಡ ಇವಾಗ ಈ ಡ್ರೋನಿಂದ ಆ ಪ್ರಾಬ್ಲಮ್ ಇಲ್ಲ. ಆಮೇಲೆ ಟೈಮ್ ಸೇವ್ ಆಗುತ್ತೆ, ಔಷಧಿ ವೇಸ್ಟ್ ಆಗೋದನ್ನು ತಡೆಯುತ್ತೆ. ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಈಗ ಹಳ್ಳಿಗಳಲ್ಲಿ ಇದೆ. ಲೇಬರ್ ಪ್ರಾಬ್ಲಮಿಂದ ಇದ್ರ ಕಡೆಯಿಂದನೇ ಈಗ ಜನಗಳೆಲ್ಲ ಸಿಟಿಗೆ ಹೋಗಿಬಿಟ್ಟು ಅಲ್ಲಿ ಕಾರ್ಖಾನೆಗಳಿಗೆಲ್ಲ ಸೇರ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಬಟ್ ಈ ಥರದ್ದೆಲ್ಲ ಹೊಸ ಹೊಸ ಟೆಕ್ನಾಲಜಿಗಳು ನಮ್ಮ ರೈತರಿಗೆ ಬರೋದ್ರಿಂದ ಸ್ವಲ್ಪ ಕೃಷಿಯಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ ಯುವ ರೈತರಿಗೆಲ್ಲ.
ರೈತ ಹಾಗೂ ಆಶಾರಾಣಿ ಅವರ ಪತಿ ಉಮೇಶ್, ಮಹಿಳೆಯರು ಸ್ವಾವಲಂಬಿ ಬದುಕು ರೂಪಿಸಿಕೊಳ್ಳಲು ಡ್ರೋನ್ ದೀದಿ ಯೋಜನೆ ಸಹಕಾರಿಯಾಗಿದ್ದು, ಪತ್ನಿ ಆಶಾರಾಣಿ ನೂತನ ತಂತ್ರಜ್ಞಾನ ಬಳಕೆಗೆ ಮುನ್ನುಡಿ ಬರೆದಿದ್ದಾರೆ ಅಂದಿದ್ದಾರೆ.
ನಮ್ಮ ಮನೆಯವ್ರು ಸೆಲೆಕ್ಟ್ ಹಾಗೆ ಅದ್ರ ಜೊತೆಗೆ ನಾನು ಸಪೋರ್ಟಾಗಿ ಎಲ್ಲ ಇಲ್ಲಿ ನಮ್ಮ ಭಾಗದ ರೈತರಿಗೆ ಎಲ್ಲರಿಗೂ ಭಾಳ ಅನುಕೂಲ ಆಗಿದೆ. ಅದ್ರ ಜೊತೆಗೆ ನಮ್ಮ ರೈತರು ನ್ಯಾನೋ DAP, nano ಯೂರಿಯಾನ ಉಪಯೋಗಿಸಿ ಇದರಿಂದ ಉತ್ತಮವಾದ ಇಳುವರಿ ತೆಗಿಬೋದು.
ಜಿಲ್ಲೆಯಲ್ಲಿ, ಮಲೆನಾಡು ಜಿಲ್ಲೆಯಲ್ಲಿ ಬಹುಶಃ 25ರಿಂದ 30ರಷ್ಟು ಮಾತ್ರ ನಮಗೆ ಲೇಬರು ಪರ್ಸೆಂಟೇಜ್ ಇದೆ. ಇಡೀ ಭಾರತಕ್ಕೆ ಕಂಪೇರ್ ಮಾಡಿದ್ರೆ 45ರಷ್ಟು ರೂರಲ್ ಏರಿಯಾದಲ್ಲಿ ಲೇಬರ್ಸ್ ಇದ್ದರೂ ಕೂಡ ನಮ್ಮಲ್ಲಿ ಕೇವಲ 25ರಿಂದ 30% ಮಾತ್ರ ಇದ್ದಾರೆ. ಹಾಗಾಗಿ ಈ ಒಂದು ಡ್ರೋನ್ ಮುಖಾಂತರ ಕೃಷಿಯಲ್ಲಿ ತೊಡಗಿರುವಂಥ ರೈತರಿಗೆ ಸಿಂಪಡಣೆ ಮಾಡೋದಕ್ಕೋಸ್ಕರ ತುಂಬ ಅನುಕೂಲ ಆಗಿದೆ.
ನಾವು ಪ್ರಪ್ರಥಮವಾಗಿ ಕೃಷಿ ಇಲಾಖೆಯೊಂದಿಗೆ ಜೊತೆಗೂಡ್ಬಿಟ್ಟು ಶ್ರೀಮತಿ ಆಶಾರಾಣಿಯವರನ್ನು ಈ ಒಂದು ಡ್ರೋನ್ ದೀದಿ ಕಾರ್ಯಕ್ರಮಕ್ಕೆ ನಾವು ಸೆಲೆಕ್ಟ್ ಮಾಡಿದ್ವಿ. ಅವರಿಗೆ ಮೈಸೂರಿನಲ್ಲಿ 5 ದಿನದ ಒಂದು ರಿಮೋಟ್ ಸೆನ್ಸಿಂಗ್ ಟ್ರೈನಿಂಗನ್ನು, DGCA approved ಟ್ರೈನಿಂಗನ್ನು ಕೊಟ್ಟು ಲೈಸೆನ್ಸನ್ನು ಕೂಡ ನಾವು ಇಫ್ಕೋ ಸಂಸ್ಥೆಯ ಪರವಾಗಿ ಕೊಡಿಸ್ಕೊಟ್ವಿ. ಇದನ್ನು ಯಾಕೆ ಮಾಡಿದ್ವಿ ಅಂತಂದರೆ, ಡ್ರೋನನ್ನು ಈಗ ಅತ್ಯಾಧುನಿಕ ಒಂದು ತಂತ್ರಜ್ಞಾನ. ಆಗಲೇ ನಮಗೆ ರೈತರು ಒಂದು ಎಕರೆಗೆ 4,000 ರೂಪಾಯಿ ಅವರು ಖರ್ಚು ವೆಚ್ಚವನ್ನು, ಸ್ಪ್ರೇ ಮಾಡ್ತಕ್ಕಂಥ ಖರ್ಚು ವೆಚ್ಚವನ್ನು ಕಡಿಮೆ ಮಾಡ್ಬೋದು.